ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ನಗರದ ಶ್ರೀ ಯೋಗೇಶ್ವರ ಯಜ್ಞವಲಕ ಮಂದಿರದಲ್ಲಿ ಹನುಮ ಜಯಂತಿ ಆಚರಣೆ ಶನಿವಾರದಂದು ಅಪಾರ ಭಕ್ತಾದಿಗಳ ಮಧ್ಯ ಭಕ್ತಿಯಿಂದ ಜರುಗಿತು ಬೆಳಗ್ಗೆ ಆಂಜನೇಯ ಸ್ವಾಮಿಗೆ ಪಂಚಾಮೃತ ಅಭಿಷೇಕ ವಾಯುಸ್ತಿ ಪಾರಾಯಣ ಆಂಜನೇಯ ಸ್ವಾಮಿಯ ಉತ್ಸವ ಮೂರ್ತಿಯನ್ನು ತೊಟ್ಟಿಲಲ್ಲಿ ಹಾಕುವಿಕೆ ಸೇರಿದಂತೆ ಭಜನೆ ವೈವಿಧ್ಯಮಯ ಧಾರ್ಮಿಕ ಪೂಜಾ ಕಾರ್ಯಕ್ರಮಗಳು ಜರುಗಿದವು

right ಇದೇ ಸಂದರ್ಭದಲ್ಲಿ ಎರಡು ದಿನಗಳಿಂದ ವೇದಮೂರ್ತಿ ಕಾರ್ತಿಕ್ ಜೋಶಿ ಅವರಿಂದ ನಡೆಸಲಾದ ಸುಂದರಖಂಡ ಪ್ರವಚನ ಕಾರ್ಯಕ್ರಮ ಸಂಪನ್ನಗೊಂಡಿತು ತಂತ್ರವನ್ನೇ ನಾವು ಕೇಳಿದ್ದೇವೆ ನಾವು ನಾವು ಕೂಡ ಯಾವಾಗ ನಮಗೆ ಒಂದು ಜಯ ದರಲಿಕ್ಕೆ ಸಾಧ್ಯ ಅಂತಂದ್ರೆ ಅದಕ್ಕೆ ಹೇಳ್ತಾರೆ ಪ್ರಯತ್ನ ಇದ್ದಾಗ ಜಯ ಸಿಕ್ಕೇ ಸಿಗುತ್ತೆ ದೇವೇ ಅಂತಂದ್ರೆ ಅದಕ್ಕೆ ಹೇಳುವಂತಹ ಮಾತು ಹನುಮಂತ ದೇವರಿಗೆ ಎಷ್ಟು ಉತ್ಸಾಹ ಇತ್ತು ಅಂತ ತಿಳಿಸುವಂತಹ ಮಾತು ಕಾಷ್ಟಾ ದಜ್ಞನು ಜಾಯತೆ ಮಧ್ಯಮಮನ ಭೂಮಿ ಸ್ತೋಯಂ ಕಣ್ಯಮಮನ ದದಾತಿ ಪ್ರೋತ್ಸಾಹನಂ ನಾಸ್ತ್ಯ ಸಾಧ್ಯಂ ನರಾಣಂ ಮಾರ್ಕಾಲಬ್ಧ ಸರ್ವಯತ್ನ ಅಲಂಧಿ ಯಾರಿಗೆ ಜಯ ಸಿಗುತ್ತೆ ಅಂದ್ರೆ ನೋಡಿ ಮಾತೇ ಹೇಳುತ್ತೆ ಕಾಷ್ಟ ಲಗ್ನ ಜಾಯತೆ ಮನ್ಯಮಾನ ಹಿಂದೆ ಹೋಮವನ್ನು ಮಾಡಬೇಕು ಅಂತಂದ್ರೆ ಅರಣಿ ಮಥನವನ್ನ ಮಾಡ್ತಾ ಇದ್ದರು ಕಟ್ಟಿಗೆಯಿಂದ ಕೆಳಗಡೆ ಹತ್ತಿಯನ್ನು ಇಟ್ಟು ಕಟ್ಟಿಗೆಯಲ್ಲಿ ಹತ್ತಿಯನ್ನು ಇಟ್ಟು ಅದನ್ನ ಮಥಿಸಿದಾಗ ಅಲ್ಲಿ ಅಗ್ನಿ ಉತ್ಪಾದನೆಯನ್ನ ಹಾಕ್ತಾ ಇತ್ತು ಹಾಗಾಗಿ ಅಷ್ಟು ಪ್ರಯತ್ನ ಪಟ್ಟಾಗ ಮಾತ್ರ ಅಗ್ನಿ ಬರೀಕೆ ಸಾಧ್ಯ ಹಾಗೆ ಭೂಮಿ ಸ್ತೋಯಂ ಖನ್ಯಮಾನ ಮುಂದೆ ನೀರು ಹಾಕಬೇಕು ಆಳವಾಗಿ ತೋಡಿದಾಗ ಮಾತ್ರ ಆವಾಗ ನೀರು ಸಿಗುತ್ತೆ ತಾಳ್ಮೆ ಬೇಕು ಸತತವಾದ ಪ್ರಯತ್ನ ಬೇಕು ಹಾಗೆ ಸೋತ್ಸಾಹ ಸಾಧ್ಯ ನರಾಣ ನರರಿಗೆ ಅಸಾಧ್ಯವಾದದ್ದು ಅನ್ನೋದು ಯಾವುದೂ ಇಲ್ಲ ಆದ್ರೆ ಯಾವಾಗ ಅಸಾಧ್ಯವಾದ ಮಾರ್ಗ ಲಬ್ಧ ಯತ್ನ ಫಲಂತಿ ನಾವು ಆ ಮಾರ್ಗದಲ್ಲಿ ಚಲಿಸದೇವೆ ಎಷ್ಟೇ ಕಷ್ಟ ಬಂದರೂ ಕೂಡ ಆ ಎಲ್ಲವನ್ನ ಎದುರಿಸಿ ಚಲಿಸಿದಾಗ ನಮ್ಮ ಪ್ರಯತ್ನಕ್ಕೆ ತಕ್ಕ ಫಲ ದೊರೆಯುತ್ತೆ ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ ಹನುಮಂತ ದೇವರು ಹೊರಟಾಗ ಅನೇಕ ವಿಘ್ನಗಳು ಹೆಚ್ಚೆ ಹೆಚ್ಚಿಗೆ ಅವರು ನಿವಾರಿಸಿಕೊಂಡು ಸೀತಾದೇವಿಯ ಸಂದರ್ಶನವನ್ನೂ ಮಾಡಿ ಸೀತೆಯಿಂದ ಆ ಚುಡಾವಣೆಯನ್ನು ಪಡೆದುಕೊಂಡರು ಯಾಕೆ ಸರ್ವಯತ್ನ ಫಲವತಿ ಅವರು ಸಾಧಿಸಲೇಬೇಕು ಅನ್ನುವಂತಹ ದೃಢ ಮನಸ್ಕರಾಗಿ ಹೋಗಿದ್ರು ಹಾಗಾಗಿ ಅವರು ಸಾಧಿಸಲಿಕ್ಕೆ ಆಯಿತು ಅಂತ ಹನುಮಂತ ದೇವರು ವಾಯಿ ದೇವರು ಪುತ್ರರು ಅಂತ ನೋಡಬೇಡ್ರಿ ಸಾಮಾನ್ಯ ಒಂದು ಕಪಿ ಅಂತ ನೋಡಿದಾಗಲೂ ವಾಲ್ಮೀಕಿ ಮಹರ್ಷಿಗಳು ಹೇಳ್ತಾರೆ ಎಂಥ ವ್ಯಕ್ತಿತ್ವ ರಾಮ ಯಂತ್ರವನು ಭರತ ಯಂತ್ರವನು ಶತ್ರುಘ್ನ ಒಬ್ಬೊಬ್ಬರ ವ್ಯಕ್ತಿತ್ವವನ್ನು ನೋಡ್ತಾ ಹೋದ್ರೆ ನಮಗೆ ರೋಮಾಂಚನವಾಗುತ್ತೆ ಹಾಗಾಗಿ ದೇವರು ಸುಂದರ ಕಾಂಡದಲ್ಲಿ ಇಷ್ಟು ಪಾಠಗಳನ್ನ ನಮಗೋಸ್ಕರವಾಗಿ ಮಾಡಿದ್ದಾರೆ ಅಂತಹ ಕೆಲಸ ಆಯ್ತು ಅಷ್ಟೇ ಅಲ್ಲದೇನೆ ಯಾರಾದರೂ ಒಂದು ಕೆಲಸ ಹೇಳಿಕೊಟ್ರೆ ಅದನ್ನ ಅಷ್ಟೇ ಮಾಡಿ ಬರೋರು ಕೆಲವರು ಇರ್ತಾರೆ ಸ್ವಲ್ಪ ಇರ್ಲಿ ಅಂತ ಹೇಳಿ ಒಂದ್ ಸ್ವಲ್ಪ ಸೇರ್ಸೋರು ಇರ್ತಾರೆ ಸೇರಿಸಿದ್ದು ಹಿಂದಿನ ಕಾರ್ಯಕ್ಕೆ ಬಾಧಕವಾಗಬಾರದು ಅಂತಹ ಕೆಲಸವನ್ನು ಹನುಮಂತ ದೇವರು ಮಾಡಿದ್ರು ಹನುಮಂತ ದೇವರು ಸೀತೆಯನ್ನು ಭೇಟಿಯಾಗಿ ಅವಳಿಗೆ ಚೂಡಾಮಣಿಯನ್ನು ತೆಗೆದುಕೊಂಡು ರಾಮನ ಉಂಗುರವನ್ನು ಕೊಟ್ಟು ರಾಮ ಬರ್ತಾನೆ ಅಂತ ಧೈರ್ಯವನ್ನು ಹೇಳಿ ಆ ನಂತರದಲ್ಲಿ ಇಡೀ ಅಶೋಕವರ ಧ್ವಂಸವನ್ನ ಮಾಡಿದ್ರು ಅಂತ ಕೇಳಿದ್ವಿ ನಿನ್ನೆ ಅದರ ಉದ್ದೇಶ ಅವರಿಗೆ ಈ ಸಲವಾಗಿ ಇಂಥ ಒಂದು ಪರಾಕ್ರಮವನ್ನ ತೋರಿಸಿದ್ರು ಮಂತ್ರಿಗಳನ್ನೂ ಕೂಡ ಮೂರನೇ ಒಂದು ಭಾಗವನ್ನ ಪ್ರತಿ ವರ್ಷದಂತೆ ಈ ವರ್ಷ ಸಹ ಅನುಮೋದ ಜಯಂತಿಯು ಅತ್ಯಂತ ವಿಜೃಂಭಣೆಯಿಂದ ಕಾರ್ಯಕ್ರಮ ನೆರವೇರ್ತಿದೆ ಈ ಹದಿನಾ ಜಯಂತಿಯ ಅಂಗವಾಗಿ ಮೂರು ದಿನಗಳ ಜ್ಞಾನಸಭಾಪ ಕಾರ್ಯಕ್ರಮ ನಮ್ಮ ದೇವಸ್ಥಾನದಲ್ಲಿ ವಿಜೃಂಭಣೆಯಿಂದ ನೆರವೇರಿತು ಅದೇ ರೀತಿಯಾಗಿ ಶ್ರೀ ಅನಂತರಾಜ್ ಮುಸ್ಲಿ ಗುಲ್ಬರ್ಗ ಇವರಿಂದ ಸಂಗೀತ ಕಾರ್ಯಕ್ರಮ ಹಾಗೂ ವೇದಮೂರ್ತಿ ಶ್ರೀ ಕಾರ್ತಿಕ್ ದೋಶಿ ಇವರಿಂದ ಪ್ರವಚನ ಆಗ್ತಾ ಇದೆ ಪ್ರವಚನ ಆಯಿತು ಇವತ್ತು ಇವತ್ತಿನ ದಿವಸ ಬೆಳಗ್ಗೆ ಥರ ಮತ್ತು ವಾಶ್ಚುತಿ ಕಾರ್ಯಕ್ರಮ ಮತ್ತು ಯಂಜಾವತ್ತರ ಹನುಮಂತೇವರ ದೇವಸ್ಥಾನ ರಥೋತ್ಸವಗಳು ಅತ್ಯಂತ ಉಜೃಂಣೆಯಿಂದ ನಡೆಯಿತು ಇದೀಗ ಹನ್ನೆರಡು ಗಂಟೆಗೆ ಶ್ರೀಯುತ ಕಾರ್ತಿಕ್ ಜೋಶಿ ಅವರಿಂದ ಮಂಗಳ ಕಾರ್ಯಕ್ರಮ ಮುಕ್ತಾಯ ಇರ್ತದೆ ಸಾಯಂಕಾಲ ಅಷ್ಟಾವಧಾನ ಪೂಜೆ ಅಷ್ಟಾವಧಾನ ಪೂಜೆ ಇರ್ತದೆ ಸಾಯಂಕಾಲ ತನುಮನದಾನದಿಂದ ಅತ್ಯಂತ ಯಶಸ್ವಿಯಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಎಲ್ಲ ಮುಕ್ತಾದಿಗಳಿಗೆ ವಂದನೆಗಳನ್ನು ತಿಳಿಸುತ್ತಾ ಮುಂದೆ ಮಾಡ್ತೀನಿ ರಾಮಚಂದ್ರಾಯ ವೇಧಸೆ ರಘುನಾಥಾಯ ಸೀತಾಯ ನಮಃ ಮನೋಜವಂ ಮಾರುತತುಲ್ಲ ವೇಗಂ ಜಿತೇಂದ್ರಿಯಂ ಬುದ್ಧಿಮತ ವಲಿಷ್ಠ ವಾತಾಕ್ಷ ಶ್ರೀ ಗುರುಭ್ಯೋ ನಮಃ ಹರಿ ಓಂ ಗಂಗಾವತಿಯ ಯಾಜ್ಞವಲ್ಕ ದೇವಸ್ಥಾನದಲ್ಲಿ ಹನುಮ ಜಯಂತಿ ಪ್ರಯುಕ್ತ ಮೂರು ದಿನಗಳ ಜ್ಞಾನ ಸತ್ರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಹಾಗಾಗಿ ಹನ್ನೊಂದು ಹತ್ತು ಹನ್ನೊಂದು ಹನ್ನೆರಡು ಹನ್ನೊಂದನೇ ತಾರೀಖಿನ ದಿವಸ ಜ್ಞಾನ ಸತ್ರದ ಜೊತೆಗೆ ಹರಿದಾಸವಾಣಿ ಕಾರ್ಯಕ್ರಮವೂ ಕೂಡ ಅನಂತ ಮಿಸ್ತ್ರಿ ಗುಲ್ಬರ್ಗ ಅವರಿಂದ ನಡೆದಿತ್ತು ಇವತ್ತಿನ ದಿನ ಬೆಳಿಗ್ಗೆ ಹನುಮಂತ ದೇವರನ್ನು ತೊಟ್ಟಲಲ್ಲಿ ಹಾಕಿ ದೇವರಿಗೆ ಮಧು ಅಭಿಷೇಕ ಆಯಿತು ಅದರ ಜೊತೆಗೆ ವಾಯುಸ್ತುತಿ ಪುನಶರಣ ಕಾರ್ಯಕ್ರಮವೂ ಕೂಡ ನಡೆಯಿತು ಈಗ ಆ ಜ್ಞಾನ ಸತ್ರದ ಮೂರನೇ ದಿವಸ ಮಂಗಳ ಕಾರ್ಯಕ್ರಮ ಸುಂದರಕಾಂಡ ಪ್ರವಚನ ಕಾರ್ಯಕ್ರಮವು ಕೂಡ ನಡೆದು ಅತ್ಯಂತ ಸೊಗಸಾಗಿ ಸದ್ಭಕ್ತರೆಲ್ಲರನ್ನು ಈ ದೇವರು ಈ ಹನುಮ ಜಯಂತಿಯ ದಿನ ಕೂಡಿಸಿದರು ಹಾಗಾಗಿ ಅಂತಹ ದೇವರು ನಾಮನಲ್ಲಿ ಹೇಗೆ ಭಕ್ತಿಯನ್ನು ತೋರಿಸಿದ್ರು ಅಂತಹ ಭಕ್ತಿಯನ್ನು ನಮಗೆಲ್ಲರಿಗೂ ಕೂಡ ಕೊಡಲಿ ಹೇಳಿ ನಾ ಈ ಮುಖಾಂತರವಾಗಿ ಕೇಳಿಕೊಳ್ತೇನೆ ಶ್ರೀ ಕೃಷ್ಣ ಆರೋಪ ನಮಸ್ತೆ ಜಯ ಶ್ರೀ